ದೆಹಲಿಯಲ್ಲಿ ಇಂದು ನಡೆದ ಕೇಂದ್ರ ಲೋಕಸೇವಾ ಆಯೋಗ ಯುಪಿಎಸ್ಸಿಯ ಶತಮಾನೋತ್ಸವ ಸಮಾರಂಭದಲ್ಲಿ ಲೋಕಸಭಾಧ್ಯಕ್ಷ ಓಂ ಬಿರ್ಲಾ ಪಾಲ್ಗೊಂಡರು. ಸಿಬ್ಬಂದಿ, ಸಾರ್ವಜನಿಕ ಕುಂದುಕೊರತೆಗಳು ಮತ್ತು ಪಿಂಚಣಿ ಖಾತೆ ರಾಜ್ಯ ಸಚಿವ ಜಿತೇಂದ್ರ ಸಿಂಗ್, ಯುಪಿಎಸ್ಸಿ ಅಧ್ಯಕ್ಷ ಅಜಯ್ ಕುಮಾರ್ ಉಪಸ್ಥಿತರಿದ್ದರು.
और केंद्रीय मंत्री डॉक्टर जितेंद्र सिंह पहुंचे और संघ लोक सेवा आयोग के शताब्दी सम्मेलन का उद्घाटन किया। लोकसभा अध्यक्ष ओम बिरला ने।
ಈ ವೇಳೆ ಓಂ ಬಿರ್ಲಾ, ಲೋಕಸೇವಾ ಆಯೋಗ ದೇಶದ ಆಡಳಿತಾತ್ಮಕ ವ್ಯವಸ್ಥೆಯನ್ನು ಬಲಪಡಿಸಿದೆ. ಪಾರದರ್ಶಕತೆ, ಹೊಣೆಗಾರಿಕೆ, ನಿಷ್ಪಕ್ಷಪಾತ ಧೋರಣೆ ಮತ್ತು ವಿಶ್ವಾಸಾರ್ಹತೆಯಿಂದ ವಿಶ್ವದಲ್ಲೇ ಅತ್ಯಂತ ಪಾರದರ್ಶಕ ಸಂಸ್ಥೆಯಾಗಿ ಮನ್ನಣೆ ಪಡೆದಿದೆ ಎಂದು ಶ್ಲಾಘಿಸಿದರು. ಯುಪಿಎಸ್ಸಿ ಉತ್ತಮ ಆಡಳಿತ ಮತ್ತು ಶ್ರೇಷ್ಠತೆಗೆ ನೂತನ ಮಾನದಂಡಗಳನ್ನು ಸ್ಥಾಪಿಸಿದೆ. ಭವಿಷ್ಯದ ತಲೆಮಾರು ದೇಶ ನಿರ್ಮಾಣದಲ್ಲಿ ತೊಡಗುವಂತೆ ಮಾಡುವ ಮೂಲಕ ಭಾರತವನ್ನು ಅಭಿವೃದ್ಧಿ ಹೊಂದಿದ, ಆವಿಷ್ಕಾರಿ ಮತ್ತು ಜಾಗತಿಕವಾಗಿ ಮುಂಚೂಣಿಯಲ್ಲಿರುವ ದೇಶವಾಗಿ ರೂಪುಗೊಳ್ಳಲು ಮಾರ್ಗದರ್ಶನ ನೀಡುತ್ತಿದೆ ಎಂದು ಹೇಳಿದರು.
आप सबके नए इनोवेशन से इस संस्था की लगातार देश और दुनिया में प्रतिष्ठा बढ़ रही है और हम सबको खुशी होती है कि भारत में एक ऐसी संस्था है जो केवल दुनिया में मार्गदर्शन नहीं देती, एक कार्यपालिका के एक प्रशासनिक ढांचे का ऐसे निर्माण की दिशा देती है जो आने वाले समय में उस देश के अंदर निश्चित रूप से विकास और प्रतिबद्धताओं से काम कर सके।
ಸಚಿವ ಜಿತೇಂದ್ರ ಸಿಂಗ್, ಯುಪಿಎಸ್ಸಿ ಸ್ವತಂತ್ರ ಭಾರತದ ಪಯಣಕ್ಕೆ ಸಾಕ್ಷಿಯಾಗಿದ್ದು, ಸಂವಿಧಾನದ ಮೌಲ್ಯಗಳ ಮೇಲೆ ಕಾರ್ಯನಿರ್ವಹಿಸುತ್ತಿದೆ. ಅಭ್ಯರ್ಥಿಗಳ ಪ್ರತಿಭೆಯನ್ನು ಗುರುತಿಸಿ ಅವರನ್ನು ದೇಶ ಸೇವೆಗೆ ಸಿದ್ಧಪಡಿಸುವ ಮಹತ್ವದ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು.
मर्यादाओं और मूल्यों का सफलतापूर्वक पालन किया है। प्रधानमंत्री मोदी जी के विकसित भारत सन 2047 के निर्माण के और उसकी रचना के जो शिल्पकार रहेंगे, वो शिल्पकार भी इसी प्रशिक्षण शाला से निकल करके परवान चढ़ेंगे।
And
UPSC ಅಧ್ಯಕ್ಷ ಅಜಯ್ ಕುಮಾರ್, ಸಂವಿಧಾನದ ಆಶಯಗಳಿಗೆ ಪೂರಕವಾಗಿ ನ್ಯಾಯಯುತ, ಅರ್ಹತೆ ಹಾಗೂ ಸಮಾನತೆಯನ್ನಾಧರಿಸಿದ ಆಯ್ಕೆ ಪ್ರಕ್ರಿಯೆ, ನೇಮಕಾತಿ, ವರ್ಗಾವಣೆ ಮತ್ತು ನಿಯೋಜನೆ ವ್ಯವಸ್ಥೆಗಳನ್ನು ಅಳವಡಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
and equity in our selection processes, recruitment and examination system, departmental promotions, and deputation.